ಬಿಗ್ ಅಪ್ಡೇಟ್ ಒಂದಿಗೆ ನಾವು ನಿಮ್ಮ ಮುಂದೆ ಬರಾಕತ್ತೀವಿ. ಅದು ಯಾರದಪ್ಪ ಅಂತಂದರೆ ನಮ್ಮ ಈಗ ಸಲಗ ಭೀಮ ಸೂಪರ್ ಹಿಟ್ ನಿರ್ದೇಶನ ಮಾಡೋದರಲ್ಲಿ ಎತ್ತಿದ ಕೈ ಅನಿಸ್ಕೊಂಡಿರುವಂಥ ನಮ್ಮ ಬ್ಲ್ಯಾಕ್ ಕೋಬ್ರಾ ದುನಿಯಾ ವಿಜಯ್ ಸರ್ ಅವರು. ನೀವೆಲ್ಲ ಅವರ ಸಿನಿಮಾಗರ almost super duper hit, blockbuster hit. ಯಾಕಂದ್ರೆ ಇತ್ತೀಚೆಗೆ ತೆರೆ ಕಂಡಂಥ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭೀಮ ಸಿನಿಮಾ, ಯಾಕಂದ್ರೆ ಅವರದೇ ನಿರ್ದೇಶನ, ಅವ್ರದೇ ಆ್ಯಕ್ಟಿಂಗು ಸೂಪರ್ ರೀ. ಯಾಕಂದ್ರೆ ಅವ್ರ ಸಿನಿಮಾ ನೋಡಿದ ಮಂದಿ ಅಂಕ್ರ ಈ ಸಿನಿಮಾ ಅಂಕ್ರ ಅಲ್ಟಿಮೇಟ್ ಆಗೇತ್ ಅಂದವರೇ ಜಾಸ್ತಿ. ಈ ಸಿನಿಮಾದ ಬಗ್ಗೆ ಅಂಕ್ರ ನೆಗೆಟಿವ್ ಪಾಸಿಟಿವ್ ನೆಗೆಟಿವ್ ಅಂಕರು ಕೊಟ್ಟೇ ಇಲ್ಲ, ಎಲ್ಲರೂ ಪಾಸಿಟಿವ್ ಅಂದ್ರೆ ಆ ನಮೂನಿ ಸಿನಿಮಾ ಅಂಕ್ರ ಸೂಪರ್ ಬ್ಲಾಕ್ ಬಸ್ಟರ್ ಸಿನಿಮಾ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಿನಿಮಾ ಸೂಪರ್ ಡೂಪರ್ ಸಿನಿಮಾ ಅಂತಂದರೆ ತಪ್ಪಾಗಲಾರ್ದು. ಈಗ ಈಗ ಭೀಮಾ ಸಿನಿಮಾ, ಸಲಗ ಸಿನಿಮಾ ಯಾಕೆ ಯಾಕೆ ಮಾತಾಡಕತ್ತಾನೆ ನೀವು ಅನ್ಕೊಂಡ್ಬೋದು. ಹೌದು ಸರ್, ಅದಕ್ಕೂ ಇದಕ್ಕೂ ಸ್ವಲ್ಪ ನಂಟೈತಿ. ಯಾಕಪ್ಪ ಅಂತಂದ್ರೆ ಈಗ ನಮ್ಮ ದುನಿಯಾ ವಿಜಯ್ ಸರ್ ಅವರ ನಮ್ಮ ಅವರ ಪುತ್ರಿಗೆ ಆ್ಯಕ್ಷನ್ ಕಟ್ಟಿ ಹೇಳಕತ್ತಾರ ಅವರು. ಹಾಗಾದ್ರೆ ಹೀರೋ ಯಾರು? ಹೌದು ಸರ್, ನಮ್ಮ ದೊಡ್ಡ ಮನೆಯ ಕುಡಿ ವಿನಯ್ ರಾಜ್ಕುಮಾರ್ ಸರ್ ಅಭಿನಯದ ಸಿಟಿ ರೈಟ್ಸ್ ಈ ಒಂದು ಸಿನಿಮಾ ಬಿಗ್ ಅಪ್ಡೇಟ್ ಒಂದಿಗೆ ಈ ಒಂದು ಸಿನಿಮಾದ ಬಗ್ಗೆ. ಯಾಕಂದ್ರೆ ನೀವೆಲ್ಲ ಪೋಸ್ಟ್ ಎಲ್ಲ ನೋಡಿರ್ಬೋದು, ಪೋಸ್ಟರ್ ಎಲ್ಲ ನೋಡಿರ್ಬೋದು ಯಾವ ರೀತಿ. ಯಾಕಂದ್ರೆ ಒಂದು ದೇವ್ರು ಹೊತ್ಕೊಂಡ್ ಬರೋದೈತಿ. ಯಾಕಂದರೆ ಒಂದು ದೇವ್ರು ಹೊತ್ಕೊಂಬಂದು, ಯಾಕಂದ್ರೆ ಎಲ್ಲಮ್ಮ ದೇವನ, ಯಾಕಂದ್ರೆ ದೇವರು ಹೊತ್ಕೊಂಬಂದು ರೇಣುಕಾ ಎಲ್ಲಮ್ಮ ದೇವಿನ ಹೊತ್ಕೊಂಬರೋದು ಒಂದು ಸೀನ್ ಏನೇನೈತಲ್ಲ ಅಲ್ಟಿಮೇಟ್ ಅಂತ ಒಂದು ಸೀನ್ ಐತಿ. ಪೋಸ್ಟರ್ ಬಿಡುಗಡೆ ಮಾಡ್ಯಾರ. ದಯವಿಟ್ಟು ಏನಾರ ನೋಡಿರ್ಲಿಪ್ಪ ದಯವಿಟ್ಟು ನೀವೆಲ್ಲ ನೋಡಿರ್ಬೋದು, ತಮಿಳ್ ಮೂಲಕ ಎಲ್ಲ ನೋಡಿರ್ಬೋದು. ಅದು ಏನಾರ ನೀವೇನು ನೋಡಿರ್ಲಿಪ್ಪ ದಯವಿಟ್ಟು ಎಲ್ಲ ನೋಡ್ಬೇಕಂತ ಹೇಳ್ತೀನಿ ನಾನು. ಈಗ ಈ ನಮ್ಮ ಸಿನಿಮಾದ ಹೀರೋ ಯಾರಪ್ಪ ಅಂತಂದರೆ ನಮ್ಮ ವಿನಯ್ ರಾಜ್ಕುಮಾರ್ ಅವರು ಈ ಒಂದು ಸಿನಿಮಾಗೆ ಈಗ ಆ್ಯಕ್ಟ್ ಮಾಡಕತ್ತಾರೆ. ನಮ್ಮ ಮೊದಲ ಬಾರಿಗೆ ನಮ್ಮ ದುನಿಯಾ ವಿಜಯ್ ಸರ್ ಅವರು ಈ ಒಂದು ಸಿನಿಮಾಗೆ ಆ್ಯಕ್ಷನ್ ಕಟ್ಟಿ ಹೇಳಕತ್ತಾರ ಅವರು. ಇನ್ನೇ ಸದ್ಯದಲ್ಲಿ ಒಂದು ಸಿನಿಮಾ ಚಿತ್ರೀಕರಣ ಅಂಕರ ಸ್ಟಾರ್ಟ್ ಅಂಕರ ಆಗತ್ತೆ. ಯಾಕಂದ್ರೆ ಮನೆ ಮನೆ ಅಂಕರ ಈ ಸ್ಟಾರ್ಟ್ ಅಂಕರ ಆಗೈತಿ, ಸ್ಟಾರ್ಟ್ ಆಗತ್ತಲ್ಲ, ಸ್ಟಾರ್ಟ್ ಅಂಕರ ಹಾಕ್ಯಾರ. ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಏನೋ ದೊಡ್ಡ ದೊಡ್ಡ ತಾರಾಬಳಕ ಈ ಒಂದು ಸಿನಿಮಾದಲ್ಲಿ ಐತಿ, ಇಲ್ಲ ಅಂತ ನಾಗದೆ ಐತಿ ಅಂತ ಹೇಳಕತ್ತೀನಿ ನಾನು. ಈ ಒಂದು ಸಿನಿಮಾ ಈ ಒಂದು ಸಿನಿಮಾಗೆ ನಮ್ಮ ಸಿಟಿ ರೈಟ್ಸ್ ಸಿನಿಮಾಗೆ ನಮ್ಮ ದುನಿಯಾ ವಿಜಯ್ ಸರ್ ಅವರ ನಿರ್ದೇಶನದಲ್ಲಿ ಇರುವಂಥ ಈ ಒಂದು ಸಿನಿಮಾ ಐತಿ ಸಿಟಿ ರೈಟ್ಸ್. ಈ ಒಂದು ಸಿನಿಮಾಗೆ ಅವರ ನಮ್ಮ ದುನಿಯಾ ವಿಜಯ್ ಸರ್ ಅವರ ಪುತ್ರಿ, ಅವರ ಮಗಳಾದಂಥ ಮೋನಿಷಾ ವಿಜಯ್ ಅವರು, ಮೋನಿಷಾ ಅವರು ಈ ಒಂದು ಸಿನಿಮಾಗೆ ಮೊದಲ ಬಾರಿಗೆ ಪಾದಾರ್ಪಣೆ ಮಾಡಕತ್ತಾರೆ ಅವರು. ಮೊದಲ ಬಾರಿಗೆ ಆ್ಯಕ್ಷನ್ ಕಟ್ಟೆ ಇವು ನಮ್ಮದು ಮಗಳಿಗೆ ಆ್ಯಕ್ಷನ್ ಕಟ್ಟಿ ಹೇಳಕತ್ತಾರೆ ಅವರು. ನಮ್ಮ ದುನಿಯಾ ವಿಜಯ್ ಸರ್ ಮತ್ತು ಮತ್ತು ವಿನಯ್ ರಾಜ್ಕುಮಾರ್ ಹಾಗೂ ನಮ್ಮ ಮೋನಿಷಾ ಅವರ ಜೋಡಿ ಏನೈತಲ್ಲ ಸೂಪರ್ ಹಿಟ್ ಜೋಡಿ ಅಂತ ಹೇಳ್ತೀನಿ ನಾನು. ಈ ಒಂದು ಸಿನಿಮಾಗೆ ಅವರಿಬ್ಬರು ಒಂದು ಕಮ್ ಬ್ಯಾಕ್ ಅಂದರೆ ತಪ್ಪಾಗದು. ಅಷ್ಟು ಒಳ್ಳೆ ಸಿನಿಮಾ, ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಆಗೋದ್ರಲ್ಲಿ ಯಾವುದೇ ಅನುಮಾನವಂಕರು ಇಲ್ಲವೇ ಇಲ್ಲ. ಅಷ್ಟು ಸೂಪರ್ ಹಿಟ್ ಅನ್ನೋದು ಈ ಒಂದು ಸಿನಿಮಾ ಅಂಕರ್ ಗ್ಯಾರಂಟಿ ಕೊಡ್ತಾರೆ ಅಂತ ನಂಬಿಕೆ ನಂಬಿಕೆ ಅಂತ ಹೇಳ್ತೀನಿ ನಾನು. ನಂಬಿಕೆನ ಹೆಚ್ಚಿಗೆ ನಮ್ಮ ಕನ್ನಡ ಜನತೆ ಅವ್ರ ಮ್ಯಾಗ ನಂಬಿಕೆ ಎಲ್ಲರೂ ಇಟ್ಕೊಂಡ್ರೆ ಅವರು. ಯಾಕಂದ್ರೆ ಇನ್ನೂ ಸಿನಿಮಾಕ್ಕೆ ಜಾಸ್ತಿ ಜಾಸ್ತಿ ಹಿಂಗೆ ಒಳ್ಳೊಳ್ಳೆ ಸಿನಿಮಾ ಕೊಡ್ಬೇಕು. ಯಾಕಂದ್ರೆ ಭೀಮಾ ಸಲಗ ಸಿನಿಮಾ ಯಾವ ರೀತಿ ತೆಗೆದ್ರೆ ಇದು ಅದೇ ರೀತಿ ಐತೆ, ಇನ್ನೂ ಬೇರೆ ಬೇರೆ ರೀತಿ ಐತೆ ಅಂತೆಲ್ಲ ಸ್ವಲ್ಪ ಬೇರೆ ಬೇರೆ ಟೈಪ್ ಅನ್ಸುತ್ತೆ, ಅದು ಬೇರೆ ಬೇರೆ ರೀತಿನ ಅನ್ಸುತ್ತೆ. ಯಾಕಂದರೆ ಸಿನಿಮಾದ ಟೈಟಲ್ ಆಗಿರ್ಬೋದು, ಸಿಟಿ ರೈಟ್ಸ್ ಅಂತಂದ್ರೆ ಸಿನಿಮಾ ಟೈಟಲ್ ಆಗಿರ್ಬೋದು, ಒಂದು ಅದೊಂದು ಬರುವ ಸೀನ್ ಆಗಿರ್ಬೋದು, ದೇವಿ ಹೊತ್ಕೊಂಡ್ಬರೋದು ಒಂದು ಸಿನಿಮಾ ಐತೆ, ಸೀನ್ ಐತಲ್ಲ ಅದು ಅದು ನೋಡಕತ್ತೀವಪ್ಪ ಅಂತಂದ್ರೆ ಇನ್ನೂ ಒಂದು ಯಾವ ರೀತಿ ಯಾವ ರೇಂಜಿಗೆ ನಮ್ಮ ಕನ್ನಡ ಸಿನಿಮಾ ಮೇಲಕ್ಕೆ ಹೋಗುತ್ತೆ ಅನ್ನೋದಕ್ಕೆ ಈ ಒಂದು ಸಿಟಿ ರೈಟ್ಸ್ ನಮ್ಮ ದುನಿಯಾ ವಿಜಯ್ ಅವರ ಆ್ಯಕ್ಷನ್ ಕಟ್ ಅವರ ಹೇಳಲಿರುವ ಸಿನಿಮಾ ಅಂತಂದರೆ ಸಿಟಿ ರೈಟ್ಸು. ಈಗ ಒಂದು ನಮ್ಮ ಮನುಷ್ಯ ಮನುಷ್ಯ ಅವರು ಈಗ ಒಂದು ಜೂನಿಯರ್ ರಮ್ಯ ಆಗ್ತಾರ ಈ ಒಂದು ಸಿನಿಮಾದ ಮೂಲಕ, ಅವನು ಈ ಒಂದು ಜೂನಿಯರ್ ರಮ್ಯ ಆಗ್ತಾರ ಅಂತ ಎಲ್ಲರೂ ಒಂದು ನಮ್ಮ ಸಿನಿ ರಸಿಕರು, ಸಿನಿ ರಸಿಕರು, ಸಿನಿಮಾ ಎಲ್ಲರೂ ಸ ರಸಿಕರೆಲ್ಲರೂ ಮಾತಾಡ್ಕೊಳಕತ್ತಾರ. ಯಾಕಂದ್ರೆ ಈ ಒಂದು ಸಿನಿಮಾಗೆ ಅವರು ಮೊದಲ ಬಾರಿಗೆ ಅಭಿನಯಿಸಕತ್ತಾರ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಕತ್ತೀನಿ ನಾನು. ಇನ್ನೂ ಹೆಚ್ಚು ಹೆಚ್ಚಿಗೆ ಸಹ ಕಾಲ ಸಿನಿಮಾ ತೆಗೀಲಿ, ಇನ್ನೂ ಈ ಒಂದು ಸಿನಿಮಾದಿಂದ ಸೂಪರ್ ಡೂಪರ್ ಸಿನಿಮಾ ಆಗಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊಂತೀನಿ ಅಂತ ಹೇಳ್ತೇನೆ. ಈಗ ಸಿಟಿ ರೈಟ್ಸ್ ಬಂದಿರೋ ಮಾರ ಮಾಹಿತಿ ಪ್ರಕಾರ ಹೇಳಕತ್ತೀನಿ ನಾನು. ಈ ಒಂದು ಸದ್ಯದಲ್ಲಿ ಈ ಒಂದು ಸಿನಿಮಾದ ಅಪ್ಡೇಟ್ ಅಂಕರು ಹೊರಗೆ ಬರ್ತೈತಿ, ಅದು ಯಾವ ರೀತಿ ಹೊರಗೆ ಬರ್ತೈತೆ ಅಂದ್ರೆ ಎಲ್ಲವನ್ನೂ ಹೇಳ್ತೀನಿ ಅಂತ ಹೇಳ್ತೀನಿ. ಓಕೆ ಸರ್, ಇಷ್ಟಕ್ಕೆ ಹೇಳಕ್ಕೆ ಬಂದಿದ್ದೆ. ನಾನು ಏನಾರ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತೀನಿ. ಬರ್ತೀನಿ ಸರ್.